ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಲೋಕಸಭೆ ಅಖಾಡದಲ್ಲಿ ಮೋದಿ ಅವರ ಹೆಸರಲ್ಲಿ ಬಿಜೆಪಿ ತನ್ನ ರಣನೀತಿಯನ್ನ ರೆಡಿ ಮಾಡಿಕೊಂಡಿದೆ. ಜೊತೆಗೆ ಪಾರ್ಟಿ ಕೂಡ ಪ್ರತಿಯೊಂದು ವರ್ಗದ ವೋಟಿನ ಮೇಲೆ ಕಣ್ಣಿಟ್ಟಿದೆ. ಯಾವುದೇ ಕಾರಣಕ್ಕೂ ಯಾರು ಮಿಸ್ ಆಗದಿರಲಿ ಅನ್ನೋದು ಬಿಜೆಪಿ ಉದ್ದೇಶ. ಅದರಲ್ಲೂ ವಿಶೇಷವಾಗಿ ಯುಪಿಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಕ್ಷೇತ್ರಗಳನ್ನ ತನ್ನದಾಗಿಸಿಕೊಳ್ಳುವ ಹಿನ್ನೆಲೆ ಬಿಜೆಪಿ ಮುಸ್ಲಿಮರ ವೋಟು ಮಿಸ್ ಮಾಡಿಕೊಳ್ಳುವುದು ಬೇಡ, ಅವರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳೋಣ ಅಂತ ಪ್ಲಾನ್ ರೆಡಿ ಮಾಡಿಕೊಂಡಿದೆ. ಈ ಪ್ಲಾನಿಗೆ ಈಗ ಕಾಂಗ್ರೆಸ್, ಸಮಾಜವಾದಿ ಪಾರ್ಟಿ ಪತರ್ಗುಟ್ಟಿ ಹೋಗಿದೆ. ಈಗಾಗಲೇ ಮಸ್ಜಿದ್ಗಳಲ್ಲೂ ಕೂಡ ಉರ್ದುವಿನಲ್ಲಿ ಪ್ರಚಾರ ಕಾರ್ಯವನ್ನ ಬಿಜೆಪಿ ಆರಂಭಿಸಿದೆ. ಉರ್ದು ಭಾಷೆಯಲ್ಲಿ ಪ್ರಚಾರ ಮಾಡೋ ನಿಟ್ಟಿನಲ್ಲಿ ನಿರ್ಣಯವನ್ನ ಈಗಾಗಲೇ ತೆಗೆದುಕೊಳ್ಳಲಾಗಿದೆ. ಯುಪಿ ಸರ್ಕಾರ ಈಗಾಗಲೇ ಈ ನಿಟ್ಟಿನಲ್ಲಿ ಕಾರ್ಯ ಆರಂಭಿಸಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ತಂತ್ರಗಾರಿಕೆಗಾಗಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿ ಈಗಾಗಲೇ ಇದಕ್ಕೆ ಪ್ಲಾನ್ ಕೂಡ ರೆಡಿಯಾಗಿತ್ತು. ಹೀಗಾಗಿ ಪಾಸ್ಮಂದ ಮುಸ್ಲಿಮರ ಮೇಲೆ ಬಿಜೆಪಿ ಫೋಕಸ್ ಹೆಚ್ಚಿನ ಪ್ರಮಾಣದಲ್ಲಿದೆ. ಆ ಮೂಲಕ ವಿಪಕ್ಷಗಳ ತಂತ್ರವನ್ನ ಉಲ್ಟಾ ಮಾಡುವ ಲೆಕ್ಕ ಬಿಜೆಪಿಯದ್ದು. ಪಸ್ಮಂದ ಮುಸ್ಲಿಮರು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಹಿನ್ನೆಲೆ ಅವರಿಗೂ ಸರ್ಕಾರದ ಎಲ್ಲಾ ಯೋಜನೆಗಳನ್ನ ತಲುಪಿಸೋದರ ಮೂಲಕ ಅವರ ಮನಸ್ಸು ಗೆಲ್ಲುವ ಕೆಲಸವನ್ನ ಬಿಜೆಪಿ ಈಗಾಗಲೇ ಮಾಡಿದೆ. ಹೀಗಾಗಿ ಪಾಸ್ಮಂದ ಸಮ್ಮೇಳನವನ್ನ ಕೂಡ ಯುಪಿಯ ಅನೇಕ ಕಡೆಗಳಲ್ಲಿ ಮಾಡಲಾಯಿತು ಮತ್ತು ಸರ್ಕಾರದ ಯೋಜನೆಗಳ ಕುರಿತಾಗಿ ಅವರಿಗೆ ಮನದಟ್ಟು ಮಾಡುವ ಕೆಲಸ ಕೂಡ ಆಗಿದೆ. ಯುಪಿಯಲ್ಲಿ ಪಸ್ಮಂದ ಮುಸ್ಲಿಮರದ್ದು ತುಂಬಾ ದೊಡ್ಡ ಪ್ರಮಾಣದ ವೋಟ್ ಬ್ಯಾಂಕ್ ಇದೆ. ಇದೇ ವೋಟ್ ಬ್ಯಾಂಕ್ ಅನ್ನ ನಂಬಿಕೊಂಡು ಸಪಾ ಮತ್ತು ಕಾಂಗ್ರೆಸ್ ಜೀವನ ನಡೆಸ್ತಾ ಇತ್ತು. ಅಂದಹಾಗೆ ಎರಡು ಸಾವಿರದ ಇಪ್ಪತ್ತೆರಡರ ವಿಧಾನಸಭೆ ಚುನಾವಣೆಯಲ್ಲಿ ಪಸ್ಮಂದ ಮುಸ್ಲಿಮರು ಬಿಜೆಪಿ ಪರ ನಿಂತಿದ್ರು. ಅದರಂತೆ ಸುಮಾರು ಎಂಟು ಪರ್ಸೆಂಟ್ ಮತದಾನವಾಗಿತ್ತು ಪಸ್ಮಂದ ಮುಸ್ಲಿಮರಿಂದ. ಹೀಗಾಗಿ ಬಿಜೆಪಿ ಈ ಆಧಾರದಲ್ಲಿ ಈಗ ಎಲ್ಲಾ ಸಮುದಾಯಗಳನ್ನ ಒಟ್ಟುಗೂಡಿಸಿ ಯುಪಿಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಸ್ಥಾನಗಳನ್ನ ಕ್ಲೀನ್ ಸ್ವೀಪ್ ಮಾಡೋ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಹಾಗಿದ್ರೆ ಪಸ್ಮಂದ ಮುಸ್ಲಿಮರು ಯಾರು? ಮುಸ್ಲಿಂ ಸಮಾಜದಲ್ಲಿ ತುಂಬಾ ಹಿಂದುಳಿದ ಮತ್ತು ಸಾಮಾಜಿಕ ಆರ್ಥಿಕವಾಗಿ ಸದೃಢರಲ್ಲದ ವರ್ಗ. ಇವರು ಸಮಾಜವಾದಿ ಪಾರ್ಟಿಯ ಒಂದೊಳ್ಳೆ ವೋಟ್ ಬ್ಯಾಂಕ್ ಆಗಿದ್ರು ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಆದ್ರೆ ಬಿಜೆಪಿ ಈಗ ಪಾಸ್ಮಂದ ಮುಸ್ಲಿಮರಿಗೆ ಉಚಿತ ರೇಷನ್ ಅನ್ನ ಮನೆಗೆ ತಲುಪಿಸುವ ಕೆಲಸ ಮಾಡಿದೆ. ಉಚಿತ ವಿದ್ಯುತ್ ಸಿಗ್ತಾ ಇದೆ, ಸಿಲಿಂಡರ್ ಅವರಿಗೆ ತಲುಪಿಸುವಂತ ವ್ಯವಸ್ಥೆ ಕೂಡ ಆಗಿದೆ. ಹೀಗಾಗಿ ಜೀವನದಲ್ಲಿ ಪಸ್ಮಂದ ಮುಸ್ಲಿಮರು ಯಾವ ಪಕ್ಷಗಳು ಕೂಡ ಮಾಡದಂತಹ ಬದಲಾವಣೆಯನ್ನ ಬಿಜೆಪಿ ಮಾಡಿದೆ ಅಂತ ಕೂಡ ಹೇಳ್ತಾರೆ. ಹೀಗಾಗಿ ಬದಲಾವಣೆ ಕಂಡಂತಹ ಪಸ್ಮಂದ ಮುಸ್ಲಿಮರು ಈಗ ಮೋದಿ ಕಡೆ ತಮ್ಮ ಒಲವನ್ನ ತೋರಿಸ್ತಾ ಇದ್ದಾರೆ. ಈಗಾಗಲೇ ಸಮಾಜವಾದಿ ಪಾರ್ಟಿ ಮತ್ತು ಕಾಂಗ್ರೆಸ್ನ ಮಧ್ಯೆ ಮೈತ್ರಿಯಾಗಿದೆ. ಇಂಡಿಯಾ ಕೂಟ ಏನಿದೆ, ಆ ಇಂಡಿಯಾ ಕೂಟದ ಒಂದು ಒಪ್ಪಂದದಂತೆ ಅರವತ್ಮೂರು ಸ್ಥಾನಗಳನ್ನ ಈಗಾಗಲೇ ಸಮಾಜವಾದಿ ಪಾರ್ಟಿ ತನ್ನ ಅಭ್ಯರ್ಥಿಗಳನ್ನ ಅಖಾಡಕ್ಕೆ ಇಳಿಸಿದೆ ಮತ್ತು ಹದಿನೇಳು ಸ್ಥಾನಗಳಲ್ಲಿ ಕಾಂಗ್ರೆಸ್ ಸ್ಪರ್ಧೆಯನ್ನ ಮಾಡ್ತಾ ಇದೆ. ಆದ್ರೆ ಈ ಮೈತ್ರಿ ವರ್ಕೌಟ್ ಆಗೋದಿಲ್ಲ, ಮಕಾಡೆ ಮಲಗಿ ಬಿಡುತ್ತೆ ಮೋದಿ ಅವರ ಪ್ಲಾನ್ನ ಮುಂದೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ನಮಸ್ಕಾರ.